ಪೊಲೀಸರು ಪರಿಶೀಲನೆಯನ್ನ ಮಾಡಿದ್ದು ಹೋಟೆಲ್ ಮ್ಯಾನೇಜರ್ ಅನ್ನ ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡಿದ್ದಾರೆ. ಇನ್ನು ಈ ಘಟನೆ ಬಗ್ಗೆ ಆಗ್ನೇಯ ವಿಭಾಗ ಡಿಸಿಪಿ ಸಾರಾ ಫಾತಿಮಾ ಮಡಿವಾಳ ಠಾಣೆಯಲ್ಲಿ ಸುಮೋಟೋ ಕೇಸ್ ದಾಖಲಿಸಿದ್ದೇವೆ. ಕೆಲಸ ಮಾಡ್ತಿದ್ದ ಮ್ಯಾನೇಜರ್ ಸೇರಿ ಐವರನ್ನ ವಶಕ್ಕೆ ಪಡೆದಿದ್ದೇವೆ. ಹೋಟೆಲ್ ಮಾಲೀಕ ವಿದೇಶದಲ್ಲಿದ್ದಾನೆ, ಆತನಿಗೂ ನೋಟಿಸ್ ಕೊಟ್ಟಿದ್ದೇವೆ. ಕಳೆದ 8ನೇ ತಾರೀಕಿನಂದು ಬೋರ್ಡ್ ಅಳವಡಿಸಿದ್ದಾರೆ. ಈ ರೀತಿ ಪದ ಯಾವಾಗಿಂದ ಡಿಸ್ಪ್ಲೇ ಮಾಡಿದ್ದಾರೆ ಅನ್ನೋದು ತನಿಖೆ ಮಾಡ್ತಾ ಇದ್ದೀವಿ. ಯಾವಾಗ ಘಟನೆ ಆಗಿದೆ ಅನ್ನೋದು ತನಿಖೆ ಮಾಡ್ತಿದ್ದೇವೆ ಅಂತ ಹೇಳಿದ್ದಾರೆ. ಇನ್ನು ಹಿಂದಿ ವಾಲಗಳ ವಿರುದ್ಧ ಕನ್ನಡಿಗರು ಸಿಡಿದೆದ್ದಿದ್ದಾರೆ. ಹೋಟೆಲ್ ಜಿಎಸ್ ಸೂಟ್ ಮಾಲೀಕ ಹಾಗೂ ಸಿಬ್ಬಂದಿ ವಿರುದ್ಧ ದೂರು ನೀಡಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ರವಿ, ಒಂದ್ ಸ್ವಲ್ಪ ಮುಂದೆ ಬಿಡೋ ಗಾಡಿನ. ರವಿ, ಒಂದ್ ಸ್ವಲ್ಪ ಮುಂದೆ ಬಿಡೋ ಗಾಡಿನ. ರವಿ, ಒಂದ್ ಸ್ವಲ್ಪ ಮುಂದೆ ಬಿಡೋ ಗಾಡಿನ.
ನಾನು ಬೆಳಿಗ್ಗೆ ಎದ್ದು ಫೇಸ್ಬುಕ್ ನೋಡಿದೆ. ಫೇಸ್ಬುಕ್ಕಲ್ಲಿ ಯಾರೋ ಹಿಂಗೆ ಹಾಕಿದ್ರು, ಪದೇ ಪದೇ ಕನ್ನಡಿಗರನ್ನು ಕೆಣಕುತ್ತಿರುವ ಹಿಂದಿಯವರು ಅಂತ. ಅದರಲ್ಲಿ ಕನ್ನಡಿಗ ಮಾದರ್ಚೋದ್ ಅಂತ ಹಾಕಿದ್ರು. ನಾವು ಬಂದ್ರಿ, ಇಲ್ಲಿ ಬಂದು ನೋಡಿದ್ರೆ ಆಶ್ಚರ್ಯ ಆಯಿತು. ಎಷ್ಟು ಜನ ನೋಡಿರ್ತಾರೆ ಫೇಸ್ಬುಕ್ಕಲ್ಲಿ. ಇಲ್ಲಿ ತುಂಬ ಜನ ಕಿಕ್ಕೇರಿಬೇಕಿತ್ತು ಕನ್ನಡಿಗರು, ಆದರೆ ಯಾರೂ ಬಂದಿಲ್ಲ.
ಹಾಂ
ಅದೇ ಒಂದು ದುರ್ಭಾಗ್ಯ ನಮಗೆ.
ಹಾಂ ಹಾಂ ಹಾಂ
ಎಲ್ಲ ಬರೀ ಕರ್ನಾಟಕ ರಕ್ಷಣಾ ವೇದಿಕೆಯವರು ಅವರು ಇವರೇ ಓಡಾಡಬೇಕು ಅಂದರೆ ತಪ್ಪಾಗುತ್ತೆ. ಎಲ್ಲೆಲ್ಲಿ ಅವ್ರವರು ಏರಿಯಲ್ಲಿ ಅವರವರೇ ಹೋರಾಡಬೇಕಾಗುತ್ತೆ. ಕಂಡಲ್ಲಿ ಕೇಳಬೇಕು ಜನ, ನಾವು ಯಾಕೆ ನಮ್ದು ಯಾಕೆ ಅಂತ ಹೋದರೆ ಅದು ಹಂಗಾಗಲ್ಲ. ಯಾಕಂದರೆ ಇವಾಗ ನಮ್ಮನೇಲಿ ನಮ್ಮ ತಂದೆಯವರು ಅದನ್ನೇ ಹೇಳ್ಕೊಟ್ಟಿರೋದು, ನಾವು ಯಾಕೆ ನಮ್ದು ಯಾಕೆ ಅಂತ ಜನ ಬಿಟ್ಕೊಂಡು ಹೋದರೆ ನಾಡು ನುಡಿ ಅಂತ ಯಾರು ಓಡಾಡ್ತಾರೆ. ನಾವು ಇವಾಗ ಬಂದಿದ್ದೀರಿ, ಹಂಗೆ ಜನ ಅಲ್ಲಲ್ಲೇ ಕೇಳಬೇಕಿತ್ತು. ನೆನ್ನೆ ರಾತ್ರಿ ಹಾಕಿರೋದು ಇದು ವಿಡಿಯೋ, ಅಂದರೆ ನೆನ್ನೆ ನೋಡಲಿಲ್ವಾ, ಬಂದು ಕೇಳಬೇಕಿತ್ತು.
ಸೊ ಪದೇ ಪದೇ ಕನ್ನಡಿಗರ ಮೇಲೆ ಈ ರೀತಿ ಆಗ್ತಿರೋದು, ಯಾಕಂದ್ರೆ ಈ ಹಿಂದೆ ಕೂಡ ಒಂದು ಆಗಿದೆ, ಕನ್ನಡಿಗರು ನೋವಾಗತ್ತೆ.
ಸರ್, ಇವಾಗ ಸೋಷಿಯಲ್ ಮೀಡಿಯಾ ಇರೋದ್ರಿಂದ ಆ್ಯಂಡ್ thanks to media ಇಷ್ಟೊಂದು ಅವೇರ್ನೆಸ್ ಕ್ರಿಯೇಟ್ ಆಗಿದೆ. ಇಲ್ಲಾಂದರೆ ಇದೆಲ್ಲ ಹಂಗಂಗೆ ಮುಚ್ಕೊಂಡು ಹೋಗ್ಬಿಟ್ಟಿರೋದು. ಜನ ಕೇಳಬೇಕು, ಎಲ್ಲ ಕಡೆ ಮೀಡಿಯಾ, ಎಲ್ಲ ಕಡೆ ಪೊಲೀಸು, ಎಲ್ಲ ಕಡೆ ಕರ್ನಾಟಕ ರಕ್ಷಣಾ ವೇದಿಕೆ ಅವ್ರು ಇರೋಕ್ಕಾಗಲ್ಲ. ನಾವು ನಮ್ಮ ಜನ ಕೇಳಬೇಕು, ಇಲ್ಲಿ ಯಾರು ಕನ್ನಡದವ್ರು ಇಲ್ವೇ ಇಲ್ವಾ, ಯಾರು ಓಡಾಡೇ ಇಲ್ವಾ? ಇಲ್ಲ, ಅವನು ಅಷ್ಟೇ ಸ್ವಿಗ್ಗಿ ಹುಡ್ಕೊಂಡು ಹೊಡೆಯುವಾಗ ಎಲ್ಲ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಆ ಇನ್ಸಿಡೆಂಟಲ್ಲೂ ಅಷ್ಟೇ ಎಲ್ಲ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಓಡಾಡಬೇಕು, ಕೇಳಬೇಕು, ಮಾಡಬೇಕು, ಏನಾಗ್ತಿದೆ ಅಂತ ಕೇಳಬೇಕು. ನಾವು ಯಾಕೆ ನಮ್ಮ ಪಾಡಾಯ್ತು ಅಂತ ಜನ ಇದ್ರೆ ನಾಳೆ ನಮ್ಮ ಮನೆ ಒಳಗೂ ಬರ್ತಾರೆ ಅಷ್ಟೇ.
ಮಡಿವಾಳ ಲಿಮಿಟ್ಸಲ್ಲಿ ಒಂದು ವೇರಿಯಬಲ್ ಮೆಸೇಜ್ ಸಿಸ್ಟಮ್ ಬೋರ್ಡ್ ಏನಿದೆ, ಅದರಲ್ಲಿ ಒಂದು ಮೆಸೇಜ್ ನಮ್ಮ ಕನ್ನಡಿಗರ ಬಗ್ಗೆ ಬರ್ದಿದ್ದನ್ನ ಕಂಡು ಬಂದು ಸುಮೋಟೋ ಕೇಸ್ ನಮ್ಮ Ramesh Hugar social media sub inspector ಯಾರು ಮಾನಿಟರ್ ಮಾಡ್ತಾರೆ ಅವರಿಂದ ಒಂದು ಸುಮೋಟೋ ಪ್ರಕರಣ ದಾಖಲಿಸ್ಕೊಂಡಿದ್ದೀವಿ.
ಯಾರು ಲಾಡ್ಜ್ ಓನರ್ ಯಾರು ನಡೆಸ್ತಾ ಇದ್ರು GS sweets ಅಂದ್ಕೊಂಡು ಅವ್ರ ಅಗೇನ್ಸ್ಟ್ ಒಂದು ಪ್ರಕರಣ ದಾಖಲಿಸ್ಕೊಂಡಿದ್ದೀವಿ ಮತ್ತು ತನಿಖೆ ಕೈಗೊಂಡಿದ್ದೀವಿ. ಇಲ್ಲಿವರೆಗೆ ಅಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇದ್ರು ಹುಡುಗರದು 5 ಜನದ ಬಗ್ಗೆ ಕರ್ಕೊಂಡು ಬಂದಿದ್ದೀವಿ. ಆ ಮ್ಯಾನೇಜರ್ ಮತ್ತು ಓನರು ಫಾರಿನ್ದಲ್ಲಿ ಇರೋದಂತ ಗೊತ್ತಾಗಿದೆ. ಮತ್ತು ಬೇರೆಯವ್ರ ಅದ್ರಲ್ಲಿ ಯಾರ್ಯಾರು ಸಂಬಂಧಿತರಿದ್ದಾರೆ ಅವ್ರಿಗೆಲ್ಲ ನೋಟಿಸ್ ಇಶ್ಯೂ ಮಾಡಿ ಅವ್ರದ್ದೆಲ್ಲ ವಿಚಾರಣೆ ಮಾಡ್ತೀವಿ.
ಮೇಡಮ್, ಪ್ರಾಥಮಿಕವಾಗಿ ತನಿಖೆ ಮಾಡಿದಾಗ.
ಅದು ಈಗಲೇ ಪ್ರಕರಣ ದಾಖಲಿಸ್ಕೊಂಡಿದ್ದೀವಿ, ಅದ್ರ ಬಗ್ಗೆ ಇನ್ ಡೀಟೇಲ್ ತನಿಖೆ ಮಾಡ್ತೀವಿ. ಅದು ಯಾವ ಥರ ಮೆಸೇಜ್ಗಳು ಹೇಗೆ ಬರ್ತಾ ಇದೆ ಅಂತ. ಈಗ ಪ್ರಾಥಮಿಕವಾಗಿ ನಮ್ಗೆ ಇಷ್ಟು ಗೊತ್ತಾಗಿದೆ ಅಂದರೆ 8ನೇ ತಾರೀಕು ನಂತರ ಅವರು ಅದು ಯಾರು LED board ಮಾಡಿ ಕೊಟ್ಟಿದ್ರು ಕೋರಮಂಗಲ ಅದು ಕಂಪ್ನಿ ಅಂತ ಗೊತ್ತಾಗಿದೆ. ಅವ್ರ ಹತ್ರ ಅವ್ರು ಕಂಪ್ಲೇಂಟ್ ಮಾಡಿದ್ರಂತೆ, ಈ ಥರ ಬೇರೆ ಬೇರೆ ಮೆಸೇಜ್ಗಳು ಬರ್ತಾ ಇದೆ ಅಂದ್ಕೊಂಡು. ಆದರೆ ಈ ಮೆಸೇಜ್ ಯಾರು ಹೇಗೆ ಜನ್ರೇಟ್ ಆಯಿತು ಅನ್ನೋದ್ರ ಬಗ್ಗೆ ತನಿಖೆ ಆಗುತ್ತೆ.
ಮೇಡಮ್, ಇದು ಏನು ಸೆಕ್ಷನ್ ಮೇಲೆ ಕೇಸಸ್ ಹಾಕಿದ್ದೀರಾ? ಯಾವ ಸೆಕ್ಷನ್ ಮೇಲೆ ಹಾಕಿದ್ದೀರಾ?
ಅವರು 153 IPC ಏನಿತ್ತು ಅದು ಸಾಮಾನ್ಯವಾಗಿ ಏನಿದೆ BNSದಲ್ಲಿ ತಗೊಂಡಿದ್ದಾರೆ ಸದ್ಯಕ್ಕೆ.
ಮೇಡಮ್, ಹೋಟೆಲ್ ಸೀಸ್ ಮಾಡ್ತೀರಾ ಮೇಡಮ್?
ಅದೆಲ್ಲ ತನಿಖೆದಲ್ಲಿ ನೋಡ್ತೀನಿ. ಈಗ ಜಸ್ಟ್ FIR ಮಾಡಿಕೊಂಡು ನಾವು ತನಿಖೆ ಕೈಗೊಂಡಿದ್ದೀವಿ.
ಮೇಡಮ್, ಅವರು ಹ್ಯಾಕ್ ಮಾಡಿದಾರೆ ಯಾರೋ ಬೇರೆಯವರು, ಅದಕ್ಕೋಸ್ಕರ ಬಂದಿದೆ ಅಂತ ಹೇಳ್ತಿದ್ದಾರೆ.
ಅದೇನೆ ಹೇಳಿದ್ನಲ್ಲ, ಅದು ಕಂಪ್ನಿ ಯಾರು ಮೆಸೇಜ್ಗಳು ಇದು ಮಾಡ್ತಾ ಇದ್ರು ಅವ್ರಿಗೂ ಕರೆಸಿದ್ದೀವಿ. ಅದು ಯಾವ ಥರ ಸಿಸ್ಟಮ್ ವರ್ಕ್ ಆಗ್ತಾ ಇತ್ತು ಅಂತ ತಿಳ್ಕೊಳ್ಬೇಕಾಗತ್ತೆ. ಈಗ ಸದ್ಯಕ್ಕೆ ನಮಗೆ ಗೊತ್ತಾಗಿದ್ದು 3 ಇಯರ್ಸ್ ಬ್ಯಾಕ್ ಅದಕ್ಕೆ ಅವರು ಕಾಂಟ್ರಾಕ್ಟ್ ಕೊಟ್ಟಿದ್ರಂತೆ. 3 ಇಯರ್ಸ್ ಆದಮೇಲೆ ಈಗ ಈ ಥರದ್ದು 8ನೇ ತಾರೀಕಿಂದ ಬೇರೆ ಬೇರೆ ಮೆಸೇಜ್ಗಳು ಬರೋದಲ್ಲಿ ಸ್ಟಾರ್ಟ್ ಆಗಿದೆ ಅಂತ ಈಗ ಪ್ರಾಥಮಿಕವಾಗಿ ನಮಗೆ ತಿಳಿದು ಬಂದಿದೆ.
ಪಾಕಿಸ್ತಾನದ ಪರ ಬೇಹುಗಾರಿಕೆ ಮಾಡಿದ ಆರೋಪದ ಮೇಲೆ ಹರಿಯಾಣ ಮೂಲದ ಯೂಟ್ಯೂಬರ್ ಸೇರಿ ಇಬ್ಬರನ್ನ ಎನ್ಐಎ ಅಧಿಕಾರಿಗಳು ಬಂಧಿಸಿದ್ದಾರೆ. ಜ್ಯೋತಿ ಮಲ್ಹೋತ್ರಾ ಹಾಗೂ ಗುಜಾಲ್ ಬಂಧಿತ ಆರೋಪಿಗಳು. 2023ರಲ್ಲಿ ಪಾಕ್ಗೆ ಹೋಗಿದ್ದ ಜ್ಯೋತಿ ಪಾಕ್ ಹೈ ಕಮಿಷನ್ ಉದ್ಯೋಗಿ ಡ್ಯಾನಿಶ್ ಜೊತೆ ನಿಕಟ ಸಂಬಂಧ ಬೆಳೆಸಿದ್ಲು. ಅಲ್ಲದೆ ಪಾಕ್ ಗುಪ್ತಚರ ಏಜೆಂಟ್ಗಳೊಂದಿಗೆ ಸಹ ಸಂಪರ್ಕ ಹೊಂದಿದ್ಲು. ಮೇ 1ರಂದು ಡ್ಯಾನಿಶ್ನನ್ನ ಸರ್ಕಾರ ಮನೆಗೆ ಕಳುಹಿಸಿತ್ತು. ಟ್ರಾವೆಲ್ ವಿತ್ ಜೋ ಯೂಟ್ಯೂಬ್ ನಡೆಸುತ್ತಿದ್ದಂತಹ ಜ್ಯೋತಿ ತನ್ನ ಯೂಟ್ಯೂಬ್ ಚಾನೆಲ್ ಅನ್ನ ಪಾಕಿಸ್ತಾನದ ಪರ ಇರುವ ವಿಷಯಗಳನ್ನ ಮಾಡುತ್ತಿದ್ಲು. ಅಲ್ಲದೆ ವಾಟ್ಸಪ್, ಟೆಲಿಗ್ರಾಮ್ ಮತ್ತು ಸ್ನ್ಯಾಪ್ಚಾಟ್ನಂತಹ ಪ್ಲಾಟ್ಫಾರ್ಮ್ಗಳಲ್ಲಿ ಶಕೀರಾ ಆಲಿಯಸ್ ರಾಣಾ ಶಹಬಾಜ್ ಸೇರಿದಂತೆ ಕಾರ್ಯಕರ್ತರೊಂದಿಗೆ ಸಂಪರ್ಕದಲ್ಲಿದ್ಲು ಎಂದು ತನಿಖೆಯಲ್ಲಿ ತಿಳಿದು ಬಂದಿದೆ. ಜ್ಯೋತಿ ವಿರುದ್ಧ ಭಾರತೀಯ ನ್ಯಾಯ ಸಂಹಿತಾ ಸೆಕ್ಷನ್ 152 ಮತ್ತು 1923ರ ಅಧಿಕೃತ ರಹಸ್ಯ ಕಾಯ್ದೆಯ ಸೆಕ್ಷನ್ 3, 4 ಮತ್ತು 5ರ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಪ್ರಕರಣವನ್ನ ಹಿಸಾರ್ನ ಆರ್ಥಿಕ ಅಪರಾಧಗಳ ವಿಭಾಗಕ್ಕೆ ಹಸ್ತಾಂತರಿಸಲಾಗಿದೆ.
ರಾಷ್ಟ್ರದ ಹಿತಾಸಕ್ತಿ ವಿಚಾರದಲ್ಲಿ ನನಗೆ ಜವಾಬ್ದಾರಿ ನೀಡಿರುವುದು ಗೌರವ ತಂದಿದೆ ಎಂದು ಕಾಂಗ್ರೆಸ್ ಸಂಸದ ಶಶಿ ತರೂರ್ ಹೇಳಿದ್ದಾರೆ. ಪಾಕಿಸ್ತಾನದ ವಿರುದ್ಧ ಬೃಹತ್ ರಾಜತಾಂತ್ರಿಕ ದಾಳಿಗೆ ಮುಂದಾಗಿರುವ ಕೇಂದ್ರ ಸರ್ಕಾರ ತಲಾ 5 ಸಂಸದರನ್ನ ಒಳಗೊಂಡು 6 ಸಂಸದರ ನೇತೃತ್ವದಲ್ಲಿ ನಿಯೋಗವೊಂದನ್ನ ವಿಶ್ವದ ವಿವಿಧ ದೇಶಗಳಿಗೆ ರವಾನಿಸಲು ನಿರ್ಧರಿಸಿದ್ದು, ಇದರಂತೆ ಇಂದು ಮಹತ್ವದ ನಿರ್ಧಾರ ತೆಗೆದುಕೊಂಡಿದೆ. ರಾಜತಾಂತ್ರಿಕ ಕಾರ್ಯಾಚರಣೆಯ ಭಾಗವಾಗಿ ವಿವಿಧ ಪಕ್ಷಗಳ 7 ಸಂಸದರ ನೇತೃತ್ವದ ನಿಯೋಗಗಳನ್ನ ಕೇಂದ್ರ ಸರ್ಕಾರ ಆಯ್ಕೆ ಮಾಡಿದ್ದು, ಸರ್ವ ಪಕ್ಷದ ನೇತೃತ್ವವನ್ನ ಕಾಂಗ್ರೆಸ್ ಸಂಸದ ಶಶಿ ತರೂರ್ ಅವರಿಗೆ ನೀಡಿದೆ. ಈ ಹಿನ್ನೆಲೆಯಲ್ಲಿ ಪ್ರತಿಕ್ರಿಯೆ ನೀಡಿರುವ ಶಶಿ ತರೂರ್ ಅವರು, ಇತ್ತೀಚಿನ ಘಟನೆಗಳ ಕುರಿತು ನಮ್ಮ ರಾಷ್ಟ್ರದ ದೃಷ್ಟಿಕೋನವನ್ನ ಪ್ರಸ್ತುತಪಡಿಸಲು 5 ಪ್ರಮುಖ ರಾಷ್ಟ್ರಗಳಿಗೆ ಸರ್ವಪಕ್ಷ ನಿಯೋಗವನ್ನ ಮುನ್ನಡೆಸಲು ಭಾರತ ಸರ್ಕಾರ ನನಗೆ ಆಹ್ವಾನ ನೀಡಿರುವುದು ಗೌರವ ತಂದಿದೆ. ಸರ್ಕಾರ ತೆಗೆದುಕೊಂಡ ನಿರ್ಧಾರದಲ್ಲಿ ರಾಷ್ಟ್ರದ ಹಿತಾಸಕ್ತಿ ಇರುವಾಗ, ಅದರಲ್ಲಿ ನನ್ನ ಸೇವೆ ಅಗತ್ಯವಿರುವಾಗ ಅದರಲ್ಲಿ ಲೋಪಗಳನ್ನ ಹುಡುಕುವುದಿಲ್ಲ. ಜೈ ಹಿಂದೂ ಎಂದು ಹೇಳಿದ್ದಾರೆ. ಗಡಿಯಲ್ಲಿ ರಾತ್ರಿಯ ವೇಳೆ ಕುತಂತ್ರ ಮಾಡುತ್ತಿರುವ ಪಾಕಿಸ್ತಾನಕ್ಕೆ ಬಿಸಿ ಮುಟ್ಟಿಸಲು ಭಾರತ ಈಗ ಬೇಹುಗಾರಿಕಾ ಉಪಗ್ರಹವನ್ನ ಉಡಾವಣೆ ಮಾಡ್ತಾ ಇದೆ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ EOS 9 radar imaging ಉಪಗ್ರಹವನ್ನ ಅಭಿವೃದ್ಧಿಪಡಿಸಿದ್ದು, ಶ್ರೀಹರಿಕೋಟಾದ ಸತೀಶ್ ಧವನ್ ಉಡಾವಣಾ ಕೇಂದ್ರದಿಂದ ಭಾನುವಾರ ಬೆಳಿಗ್ಗೆ 5:59ಕ್ಕೆ PSLV rocket ಮೂಲಕ ಈ ಉಪಗ್ರಹ ನಭಕ್ಕೆ ಚಿಮ್ಮಲಿದೆ. ಬೆಂಗಳೂರಿನಲ್ಲಿರುವಂತಹ ಇಸ್ರೋದ UR Rao ಉಪಗ್ರಹ ಕೇಂದ್ರವು ಗೂಢಾಚಾರ ಉಪಗ್ರಹವನ್ನ ನಿರ್ಮಿಸಿದೆ. C band synthetic aperture radar ಅನ್ನ ಉಪಗ್ರಹ ಹೊಂದಿದ್ದು, ಇದು ಎಲ್ಲಾ ಹವಾಮಾನ ಪರಿಸ್ಥಿತಿಗಳಲ್ಲಿ ಮತ್ತು ಕಡಿಮೆ ಬೆಳಕಿನಲ್ಲೂ ಭೂಮಿಯ ಮೇಲ್ಮೈ ಹೆಚ್ಚಿನ ರೆಸೊಲ್ಯೂಷನ್ ಚಿತ್ರಗಳನ್ನು ಸೆರೆ ಹಿಡಿಯಲು ಅನುವು ಮಾಡಿಕೊಡುತ್ತದೆ. ಇಸ್ರೋ 101ನೇ ದೊಡ್ಡ ರಾಕೆಟ್ ಉಡಾವಣೆ ಇದಾಗಿದ್ದು, 1696 ಕಿಲೋಗ್ರಾಂ ತೂಕದ EOS 9 radar imaging ಉಪಗ್ರಹವು ಭೂಮಿಯ ಮೇಲ್ಮೈಯಿಂದ 500 ಕಿಲೋಮೀಟರ್ಗಳಿಗಿಂತ ಹೆಚ್ಚು ಎತ್ತರದಲ್ಲಿ ನೆಲೆಗೊಳ್ಳಲಿದೆ. ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲಿ ಅಸಾಧಾರಣ ಸೇವೆ ಸಲ್ಲಿಸಿದ ಬಿಎಸ್ಎಫ್ ಯೋಧ ಹರ್ವಿಂದರ್ ಸಿಂಗ್ ಅವರನ್ನ Chief of Army Staff General ಅಭಿನಂದಿಸಿದ್ದಾರೆ. COAS Upendra Dwivedi ಅವರು ಶ್ಲಾಘನೆ ಡಿಸ್ಕ್ ಅನ್ನ ಬಿಎಸ್ಎಫ್ ಸೈನಿಕನಿಗೆ ಪಿನ್ ಮಾಡಿ ಗೌರವಿಸಿದ್ದಾರೆ. ಜನರಲ್ ದ್ವಿವೇದಿ ಅವರು ಶುಕ್ರವಾರ ಬಾರ್ಮುಲಾದಲ್ಲಿ ನಡೆದ ಫಾರ್ವರ್ಡ್ ಸ್ಥಳಗಳಿಗೆ ಭೇಟಿ ನೀಡಿದ್ರು. ಸೈಡರ್ನಲ್ಲಿ ಶೌರ್ಯಕ್ಕಾಗಿ ಸೈನ್ಯ ಮತ್ತು ಬಿಎಸ್ಎಫ್ ಯೋಧರನ್ನ ಶ್ಲಾಘಿಸಿದ್ರು. ಆಪರೇಷನ್ ಸಿಂಧೂರ ಸಮಯದಲ್ಲಿ ಧೀರ ಕ್ರಮಕ್ಕಾಗಿ 185 ಬಿನ್ ಬಿಎಸ್ಎಫ್ HC rotten ರಾಮ್ಗೆ ಸೇನಾ ಸಿಬ್ಬಂದಿ ಮೆಚ್ಚುಗೆಯ ಡಿಸ್ಕ್ ಅನ್ನ ನೀಡಿದ್ರು. ಕೊತ್ನೂರು ಮಂಜುನಾಥ್ಗೆ ಸಿಂಧೂರಕ್ಕೂ ಸಿಂಧೂರಾಗೆ ವ್ಯತ್ಯಾಸವೇ ಗೊತ್ತಿಲ್ಲ ಅಂತ ಮಾಜಿ ಸಂಸದ ಪ್ರತಾಪ್ ಸಿಂಹ ತಿರುಗೇಟು ನೀಡಿದ್ದಾರೆ. ಮೈಸೂರಿನಲ್ಲಿ ಮಾತನಾಡಿದ ಅವರು, ಸಿಂಧೂರ ಸಿಂಧೂರಿ ಅಂತ ಏನೇನೋ ಕಲ್ಪಿಸಿಕೊಂಡು ಕನವರಿಸುತ್ತಿದ್ದಾರೆ. ಒಂದು ಸೈಟ್ 4 ಜನಕ್ಕೆ ಮಾರಿ ದುಡ್ಡು ಮಾಡಿದಷ್ಟೇ ಗೊತ್ತು. ಕೊತ್ನೂರು ಮಂಜುನಾಥ್, ನಿಮಗೆ ದೇಶ, ಯುದ್ಧ ಇದೆಲ್ಲ ನಿಮಗೆ ಅರ್ಥವಾಗಲ್ಲ, ಸುಮ್ಮನೆ ಇರಿ ಅಂತ ಕಿಡಿಕಾರಿದ್ರು.
ಸರಿಯಾಗಿ ಗೊತ್ತಾಗುವಂಥದ್ದು ಬರೀ ಸ್ಕ್ವೇರ್ ಫುಟ್ ಅಷ್ಟೇ ಸರ್. ನಿನ್ನೆ ಕೊತ್ತೂರು ಮಂಜು ಅವರು ಕೊಟ್ಟರು ಅಂತ ಹೇಳಿಕೆಯನ್ನು ನೋಡಿದೆ. ಈ ಕೊತ್ತೂರು ಮಂಜು ಅವರಿಗೆ ಸಿಂಧೂರ, ಸಿಂಧೂರಿ, ಸ್ಕ್ವೇರ್ ಫುಟ್ಟು ಇದರಲ್ಲಿ ಗೊತ್ತಾಗೋದು ಒಂದೇ ಒಂದು ಅಂದರೆ ಸ್ಕ್ವೇರ್ ಫುಟ್ ಮಾತ್ರ. ಸಿಂಧೂರನೂ ಗೊತ್ತಾಗಲ್ಲ, ಸಿಂಧೂರಿ ಏನೋ ಅವ್ರಿಗೆ ಏನೇನೋ ಕಲ್ಪನೆಗಳು ಬರ್ಬೋದು, ಆದರೆ ಅವ್ರಿಗೆ ಗೊತ್ತಾಗೋದು, ಸರಿಯಾಗಿ ಗೊತ್ತಾಗುವಂಥದ್ದು ಬರೀ ಸ್ಕ್ವೇರ್ ಫುಟ್ ಅಷ್ಟೇ ಸರ್. ರೈತರ ಭೂಮಿನ ಕಬಳಿಸ್ಕೊಂಡು ಲೇಔಟ್ ಮಾಡಿಕೊಂಡು ಸ್ಕ್ವೇರ್ ಫುಟ್ಟಲ್ಲಿ ಮಾರಾಟ ಮಾಡಿ, ಒಂದು ಸೈಟನ್ನು ನಾಲ್ಕು ನಾಲ್ಕು ಜನಕ್ಕೆ ಮಾರಾಟ ಮಾಡಿ ಕಾಸು ಮಾಡ್ಕೊಳ್ಳಿ. ನಿಮಗೆ ಸಿಂಧೂರಕ್ಕೂ ಸಿಂಧೂರಿಗೂ ಸ್ಕ್ವೇರ್ ಫುಟ್ಟಿಗೂ ಡಿಫ್ರೆನ್ಸೇ ಗೊತ್ತಿಲ್ಲ. ನಿಮಗೆ ಅರ್ಥ ಆಗುವಂಥದ್ದು ಬರೀ ಸ್ಕ್ವೇರ್ ಫುಟ್ ಮಾತ್ರ. ಕೋಲಾರದ ಜನ ಇದಾರಲ್ಲ, ಮುಂದೊಂದು ದಿನ ನಿಮಗೆ ಪಾಠ ಕಲಿಸ್ತಾರೆ. ಆದರೆ ದೇಶದ ಜನ ಇವತ್ತು ಪಾಕಿಸ್ತಾನಕ್ಕೆ ಪಾಠ ಕಲಿಸ್ಬೇಕು, ಅವ್ರನ್ನ ಮುಗಿಸ್ಬಿಡ್ಬೇಕು ಅನ್ನೋ ಒಂದು ಉನ್ಮಾದದಲ್ಲಿರುವಂಥ ಸಂದರ್ಭದಲ್ಲಿ ನೀವು ಈ ರೀತಿ ಹೇಳಿಕೆ ಕೊಟ್ಟರೆ ನಿಮ್ಮನ್ಗೆ ಓಟ್ ಹಾಕಿದಾರಲ್ಲ ಅವರೇ ತೂಚಿ ಅಂತಾರೆ. ನಿನ್ನೆ.
ಭಾರತದ ಪ್ರಜೆಗಳಾದ ನಾವು ಸೈನಿಕರಿಗೆ ಸೆಲ್ಯೂಟ್ ಹೊಡಿಬೇಕು ಅಂತ ಸಚಿವ ಕೆಎಚ್ ಮುನಿಯಪ್ಪ ಹೇಳಿದ್ದಾರೆ. ದೇವನಹಳ್ಳಿಯಲ್ಲಿ ಮಾತನಾಡಿದ ಅವರು, ನಮಗಾಗಿ ಪ್ರಾಣ ಬಲಿದಾನ ಮಾಡಿ ಸರ್ವಸ್ವವನ್ನ ತ್ಯಾಗ ಮಾಡಿದ್ದಾರೆ. ನಾವು ಪಕ್ಷ ಯಾವುದೇ ಇರಬಹುದು, ದೇಶದ ವಿಷಯ ಬಂದಾಗ ಒಗ್ಗಟ್ಟಾಗಿರ್ಬೇಕು ಅಂತ ಹೇಳಿದ್ದಾರೆ.
ಮಾಡಿ ನಮಗೆ ಗೌರವ. ನಾನೇನು ಹೇಳ್ಬೇಕು ಮೊದಲೇ ಹೇಳಿದ್ದೆ, ನನ್ನ ಸ್ಟ್ಯಾಂಡ್ ಕರೆಕ್ಟ್ ಆಗಿದೆ. ನಾವು ಸೆಲ್ಯೂಟ್ ಹೊಡಿಬೇಕು. ಭಾರತದ ಪ್ರಜೆಗಳು ನಮಗಾಗಿ ಪ್ರಾಣ ಬಲಿದಾನವನ್ನು ಮಾಡಿ ಸರ್ವಸ್ವವನ್ನು ತ್ಯಾಗ ಮಾಡಿ ನಮಗೆ ಗೌರವ ಮರ್ಯಾದೆ ಭಾರತ ದೇಶಕ್ಕೆ ಕೊಡಿಸಿದ್ದಾರೆ. ಅದಕ್ಕೆ ಮೊಟ್ಟ ಮೊದಲು ಅಖಿಲ ಭಾರತ ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರು ಸನ್ಮಾನ್ಯ ಖರ್ಗೆ ಸಾಹೇಬರು ಮತ್ತು ರಾಹುಲ್ ಗಾಂಧಿ ಅವರ ಆದೇಶದ ಮೇಲೆ ಎಮರ್ಜೆನ್ಸಿ ಕಾರ್ಯಕಾರಿ ಸಮಿತಿ ಮೀಟಿಂಗ್ ನಡೆದು ತಿರಂಗ ಧ್ವಜವನ್ನು ತೆಗೆದು ಇಡೀ ದೇಶದ ಉದ್ದಗಲೂ ಕೂಡ ಕಾಂಗ್ರೆಸ್ ಪಾರ್ಟಿ ಸೈನಿಕರಿಗೆ ಬೆಂಬಲವನ್ನು ತೋರಿಸಿ ಸ್ಥೈರ್ಯವನ್ನು ಕೊಟ್ಟು ನಾವು ನಿಮ್ಮ ಜೊತೆಯಲ್ಲಿದ್ದೀವಿ ಅಂತ ಹೇಳಿದ್ವಿ. ಕಾಂಗ್ರೆಸ್ ಪಾರ್ಟಿ ಆ ಸ್ಟ್ಯಾಂಡ್ ಕರೆಕ್ಟ್ ಆಗಿದೆ. ನಾವು ಪಕ್ಷ ಯಾವುದೇ ಇರ್ಬೋದು, ದೇಶದ ವಿಷಯ ಬಂದಾಗ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು ಅನ್ನೋದನ್ನ ಕಾಂಗ್ರೆಸ್ ಪಾರ್ಟಿ ಸಂದೇಶ ಕೊಟ್ಟಿದ್ವಿ. ಆ ಸಂದೇಶವನ್ನು ಕೂಡ ನಾವು ಈಗಾಗಲೇ ಮಾಡಿದ್ದೀವಿ ಕಾರ್ಯಕ್ರಮ.
ಆಪರೇಷನ್ ಸಿಂಧೂರ ಬಗ್ಗೆ ಶಾಸಕ ಕೊತ್ತೂರು ಮಂಜುನಾಥ್ ಸ್ಪಷ್ಟನೆ ನೀಡಿದ್ದಾರೆ. ಕೋಲಾರದಲ್ಲಿ ಮಾತನಾಡಿದ ಅವರು, ಆಪರೇಷನ್ ಸಿಂಧೂರ ಹಾಗೂ ಸೇನೆ ಬಗ್ಗೆ ಹಗುರವಾಗಿ ಮಾತನಾಡಿಲ್ಲ. ಆಪರೇಷನ್ ಸಿಂಧೂರ ಯಾರಿಗೂ ಸಮಾಧಾನ ತಂದಿಲ್ಲ ಎಂದಿದ್ದೇನೆ. ಜನರು ಸೇರಿದಂತೆ ಬಿಜೆಪಿ ನಾಯಕರಿಗೂ ಇದು ಸಮಾಧಾನ ತಂದಿಲ್ಲ. ಉಗ್ರರನ್ನ ನೆಲಸಮ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಪಹಲ್ಗಾಮ್ನಲ್ಲಿ ಹೆಣ್ಣು ಮಕ್ಕಳ ಮುಂದೆ ದಾಳಿ ಮಾಡ್ತಾರೆ ಅಂದ್ರೆ ಹೇಗೆ? ನಮ್ಮ ಸೇನೆ ಬಲಿಷ್ಠವಾಗಿದೆ. ಆಪರೇಷನ್ ಸಿಂಧೂರ ಇದು ಗೊತ್ತಾಗಿದೆ. ಇಂತಹ ಶಕ್ತಿವಂತ ದೇಶದಲ್ಲಿ ಪದೇ ಪದೇ ದಾಳಿ ಆಗುತ್ತೆ ಅಂದ್ರೆ ಹೇಗೆ? ಪಹಲ್ಗಾಮ್ ದಾಳಿಗೆ ಕಾರಣವಾದ ಉಗ್ರಗಾಮಿಗಳನ್ನ ಹೊಡೆಯಬೇಕು. ನಮ್ಮ ನಿರೀಕ್ಷೆ ಹುಸಿಯಾಗಿದೆ, ಮತ್ತಷ್ಟು ದಾಳಿಯ ನಿರೀಕ್ಷೆ ಇತ್ತು ಅಂತ ಹೇಳಿದ್ರು.
ಸಮಾಧಾನಕರವಾದಂಥ ನಾವು ಸೈನಿಕರು ಇಲ್ಲಾಂದರೆ ಪ್ರೈಮ್ ಮಿನಿಸ್ಟ್ರು ಇಲ್ಲ ಚೀಫ್ ಮಿನಿಸ್ಟ್ರು ಇಲ್ಲ ಡಿಫೆನ್ಸ್ ಮಿನಿಸ್ಟ್ರು ಯಾರ ಬಗ್ಗೆನೂ ಯಾರ ಹೆಸರು ಎತ್ತು ನಾವು ಮಾತಾಡಿಲ್ಲ. ಪಬ್ಲಿಕ್ಕಾಗಿ ಜನ ಏನು ಮಾತಾಡ್ತಾ ಇದ್ದಾರೆ ಅದನ್ನು ನಿಮ್ಗೆ ತಿಳಿಸಿದ್ದೀವಿ. ಪಬ್ಲಿಕ್ ಕೇಳೋದೇನು ಅಂದರೆ, ನಮ್ಮ ಹೆಣ್ಮಕ್ಳು ಅರ್ಶಿನ ಕುಂಕುಮ ಅಳಿಸ್ಬಿಟ್ಟು ಹೋದ್ರಲ್ಲ, ಅವ್ರು ಇಲ್ಲಿದ್ದವ್ರನ್ನ ಬಿಟ್ಬಿಟ್ಟು ಇನ್ನೊಂದು ಜಾಗದಲ್ಲಿ ಹೋಗಿ ಹೊಡೆದಿದ್ದಾರೆ. ಆದರೂ ಅಕ್ಸೆಪ್ಟೇ. ಅದೂ ಉಗ್ರಗಾಮಿಗಳು ಎಲ್ಲಾದರೂ ಹೊಡಿಬೇಕು. ಇವ್ರು ಎಲ್ಲಿ ಹೋದ್ರು, ಇವ್ರನ್ನ ಯಾಕೆ ಹಿಡಿದಿಲ್ಲ ಅನ್ನೋದು ಪಬ್ಲಿಕ್ ಮಾತು ಅಷ್ಟೇ. ಪಬ್ಲಿಕ್ ಹೇಳ್ತಾ ಇರೋದು.
ಅಲ್ಲ ಸರ್, ಪಬ್ಲಿಕ್ ಟಾಕ್ ಬೇರೆ, ನೀವು ಒಬ್ಬ ಜನಪ್ರತಿನಿಧಿ ಅಲ್ಲ ಸರ್, ನೀವು ಒಂದು ಯೋಚನೆ ಮಾಡಿ.
ಜನಪ್ರತಿನಿಧಿಯಾಗಿ ನಾನೊಂದು ಭಾರತ ದೇಶದ ವ್ಯಕ್ತಿಯಾಗಿ ಮಾತಾಡ್ತಾ ಇದ್ದೀನಿ, ಪಬ್ಲಿಕ್ ಪರವಾಗಿ ಮಾತಾಡ್ತಾ ಇದ್ದೀನಿ ನಾನು. ನನ್ನ ಪರವಾಗಿ ಮಾತಾಡ್ತಿಲ್ಲ, ನನ್ನ ಇರುವಾಗ ಮಾತಾಡ, ಪಬ್ಲಿಕ್ ಪರವಾಗಿ ಮಾತಾಡ್ತಾ ಇದ್ದೀನಿ ನಾನು.
ಹೌದು, 100% ಉಗ್ರಗಾಮಿಗಳ ವಿಚಾರದಲ್ಲಿ ಪ್ರತೀಕಾರ ಕರೆಕ್ಟಾಗಿ ನಮ್ಮವರು ತೀರಿಸ್ಕೊಂಡಿಲ್ಲ. ಸ್ಟಾರ್ಟ್ ಮಾಡಿದ ಮೇಲೆ ಪ್ರತೀಕಾರವನ್ನು ಜನಗಳ ಮನಸ್ಸಲ್ಲಿ ಕೂತ್ಕೊಳ್ಳೋ ರೀತಿಯಲ್ಲಿ ಪ್ರತೀಕಾರವನ್ನು ತೀರಿಸ್ಕೋಬೇಕಾಗಿತ್ತು. ನಮ್ಮ ಉಗ್ರಗಾಮಿಗಳ ಮೇಲೆ ನಮ್ಮ ಮೇಲೆ ಏನು ಪ್ರತೀಕಾರವನ್ನು ತೀರಿಸ್ಬೇಕು ಅಂತ ಹೋಗಿದ್ರು, ಸಮಾಧಾನಕರವಾದಂಥ ಪ್ರತೀಕಾರವನ್ನು ತೀರಿಸ್ಕೊಂಡಿಲ್ಲ. ಏನು ಇದಲ್ಲ ಮಾಡಿದ್ದಾರೆ, ಏನು ಮಾಡಿದ್ರು?
ಸಚಿವ ಸಂತೋಷ್ ಲಾಡ್ಗೆ ಮಾಜಿ ಸಂಸದ ಪ್ರತಾಪ್ ಸಿಂಹ ಹಿಗ್ಗಾಮುಗ್ಗಾ ಜಾಡಿಸಿದ್ದಾರೆ. ಮೈಸೂರಿನಲ್ಲಿ ಮಾತನಾಡಿದ ಅವರು, ಕರ್ನಾಟಕದಲ್ಲಿ ಇಬ್ಬರು ಸಚಿವರು ದಿನ ಬೆಳಗಾದ್ರೆ ಕಾಕಿ ತರ ಕಾಕಾ ಅಂತ ಅಂತ ಹೇಳ್ತಾರೆ, ಮಾತಾಡ್ತಾರೆ. ಲಾಡ್, ನೀವು ಏನು ಮಾತನಾಡ್ತಿದ್ದೀರಾ ಅನ್ನೋ ಜ್ಞಾನ ನಿಮಗಿದೆಯಾ? ಮೋದಿ ಬಗ್ಗೆ ಮಾತನಾಡದೇ ಇದ್ರೆ ಲಾಡ್ಗೆ ತಿಂದಿದ್ದು ಕರಗುವುದಿಲ್ಲ. ಸಂತೋಷ್ ಲಾಡ್ ಬಾಯಲ್ಲಿ ಶಿವಾಜಿ ರೀತಿ ಮಾತು ಬರ್ತಿಲ್ಲ, ಅಫ್ಜಲ್ ಖಾನ್ ರೀತಿ ಮಾತು ಬರುತ್ತೆ. ಸಂತೋಷ್ ಲಾಡ್, ನೀವೇನು ಬಹಳ ಮೇಧಾವಿನ? ಸಂತೋಷ್ ಲಾಡ್ ಕನಿಷ್ಠ ಪರಿಜ್ಞಾನ ಇಟ್ಕೊಂಡು ಮಾತಾಡಿ. ಪಹಲ್ಗಾಮ್ನಿಂದ ಕನ್ನಡಿಗರನ್ನ ಕರೆದುಕೊಂಡು ಬರಲು ಅವಕಾಶ ಮಾಡಿಕೊಟ್ಟಿದ್ದು ಮೋದಿ, ಅದರಲ್ಲಿ ನಿಮ್ಮ ಸಾಧನೆ ಏನಿದೆ ಲಾಡ್? ನಿಮ್ಮ ಅನಿಷ್ಟಕ್ಕೆಲ್ಲ ಮೋದಿ ಕಾರಣ ಅನ್ನೋ ರೀತಿ ಯಾಕೆ ಮಾತಾಡ್ತೀರಾ? ಪಾಕಿಸ್ತಾನ ಮಾತ್ರ ಶತ್ರು ಅಲ್ಲ, ನಮ್ಮ ಜೊತೆಯಲ್ಲಿ ಇಂತಹ ಹಿತಶತ್ರುಗಳು ಟೈಮ್ ಬಾಂಬ್ ತರ ಇದ್ದಾರೆ ಅಂತ ಕಿಡಿಕಾರಿದ್ರು.
ಏನು ಮಾತಾಡ್ತಿದ್ದೀರಿ ಸಂತೋಷ್ ಲಾಡ್ ಅವರೇ? ನಿಮಗೆ ಏನು ಮಾತಾಡ್ತಿದ್ದೀರಿ ಅನ್ನೋ ಪರಿಜ್ಞಾನ ಆದರೂ ಇದೆಯಾ? ನೀವೊಬ್ಬರು ಸಚಿವರಿದ್ದೀರಿ. ಮೋದಿ ತಾನೇ ಸುಪ್ರೀಂ ಅಂತಂದರೆ 140 ಕೋಟಿ ಜನಸಂಖ್ಯೆ, ಇವತ್ತು ಮೋದಿಯವ್ರನ್ನ ಚುನಾವಣೆಯಲ್ಲಿ ಗೆಲ್ಲಿಸಿ ದೇಶದ ಪ್ರಧಾನಿಯಾಗಿ ಮೂರನೇ ಬಾರಿಗೆ ಆಯ್ಕೆ ಮಾಡಿದ್ದಾರೆ. ಸುಪ್ರೀಂ ಮೋದಿ ಅಲ್ದಲ್ಲ ಇನ್ಯಾರು? ಮೋದಿಯವ್ರನ್ನ ಪ್ರತಿನಿತ್ಯನೂ ಕೂಡ ಬೈದೇ ಇದ್ರೆ ನಿಮಗೆ ತಿಂದಿದ್ದು ಅರಗಲ್ವಾ? ನನಗೆ ಸಂತೋಷ್ ಲಾಡ್ ಬಗ್ಗೆ ನೋಡಿದರೆ, ಈ ಸಂತೋಷ್ ಲಾಡು ರಕ್ತದ ಕಣಕಣದಲ್ಲೂ ಕೂಡ ದೇಶ ಪ್ರೇಮವನ್ನು, ಧರ್ಮನಿಷ್ಠೆಯನ್ನು ಇಟ್ಕೊಂಡಿರುವಂತಹ ಮರಾಠ ಸಮುದಾಯಕ್ಕೆ ಸೇರಿದಂಥವ್ರು. ಆದರೆ ಇವರ ಅದ್ರ ಜೊತೆಗೆ ಇವರ ತಂದೆ ಹೆಸರು ಕೂಡ ಶಿವಾಜಿ ಲಾಡ್ ಅಂತ. ಆದರೆ ಸಂತೋಷ್ ಲಾಡ್ ಬಾಯಿ ಬಿಟ್ಟರೆ ಶಿವಾಜಿಗಿಂತ ಹೆಚ್ಚಾಗಿ ಅಫ್ಜಲ್ ಖಾನ್ನ ಛಾಯೆನೇ ಕಾಣುತ್ತೆ. ಅವ್ರ ಮಾತುಗಳು ಆ ರೀತಿ ಕೇಳಿಸ್ತವೆ. ಆದರೆ ಈ ಸಂತೋಷ್ ಲಾಡ್ ಬಹಳ ಮೇಧಾವಿ ಥರ ಬಂದು ಬಹಳ ಪೋಸ್ ಕೊಡ್ತಾ ಇರ್ತಾರೆ. ಪ್ರತಿನಿತ್ಯನೂ ಕೂಡ ಮೋದಿಯನ್ನು ಎಲ್ಲ ವಿಷಯಕ್ಕೂ ಎಳ್ತರುವಂಥದ್ದು ಅವ್ರಿಗೊಂಥರ ಚಾಳಿ ಆಗೋಗ್ಬಿಟ್ಟಿದೆ. ಆದರೆ
ಭಾರತ ಪಾಕ್ ಯುದ್ಧದ ಹಿನ್ನೆಲೆ ಕಲಬುರಗಿಯಲ್ಲಿ ಹೈಕೋರ್ಟ್ ವಿಭಾಗೀಯ ಪೀಠದ ಮುಂದೆ ಜಿಲ್ಲಾಡಳಿತದ ವತಿಯಿಂದ ಮಾಕ್ ಡ್ರಿಲ್ ಮಾಡಲಾಯಿತು. ಮಾಕ್ ಡ್ರಿಲ್ನಲ್ಲಿ ಎಸ್ಡಿಆರ್ಎಫ್, ಅಗ್ನಿಶಾಮಕ ದಳ, ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ, ಜೆಸ್ಕಾಂ ಸೇರಿದಂತೆ ವಿವಿಧ ಇಲಾಖೆ ಸಿಬ್ಬಂದಿ, ನೂರಾರು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ರು.
तेरी धूल से बढ़ के, तेरी धूप से रोशन, तेरी।
ओ देश मेरे, तेरी शान पे सदके कोई धन है क्या? हम सबकी तू शान हमारी है। ऐ मेरे वतन की मिट्टी, तेरी खुशबू प्यारी है।
ಆಪರೇಷನ್ ಸಿಂಧೂರ ಬೆಂಬಲಿಸಿ ಚಿತ್ರದುರ್ಗದಲ್ಲಿ ತಿರಂಗ ಯಾತ್ರೆ ನಡೆಸಲಾಯಿತು. ಕನಕ ವೃತ್ತದಲ್ಲಿ ಬೃಹತ್ ತಿರಂಗ ಯಾತ್ರೆಗೆ ಚಾಲನೆಯನ್ನ ನೀಡಲಾಯಿತು. ಸುಮಾರು 1 ಕಿಲೋಮೀಟರ್ ದೂರದವರೆಗೆ ಈ ಒಂದು ತಿರಂಗ ಯಾತ್ರೆಯನ್ನ ನಡೆಸಿದ್ರು. ಮೆರವಣಿಗೆಯಲ್ಲಿ ನಡೆಸಿ ಓಬವ್ವ ವೃತ್ತದಲ್ಲಿ ಸಭಾ ಕಾರ್ಯಕ್ರಮ ನಡೆಸಲಾಯಿತು. ತಿರಂಗ ಯಾತ್ರೆಯಲ್ಲಿ ಎಂಎಲ್ಸಿ ಕೆಎಸ್ ನವೀನ್, ಮಾಜಿ ಶಾಸಕರಾದ ಜಿಎಚ್ ತಿಪ್ಪಾರೆಡ್ಡಿ, ಎಸ್ಕೆ ಬಸವರಾಜು ಸೇರಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಭಾಗಿಯಾಗಿ ಭಾರತದ ಸೈನಿಕರ ಪರ ಘೋಷಣೆ ಕೂಗಿದ್ರು. ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಯಶಸ್ವಿ ಹಿನ್ನೆಲೆ ಕೋಲಾರದಲ್ಲಿ ತಿರಂಗ ಯಾತ್ರೆ ಮಾಡಲಾಯಿತು. ಭಾರತೀಯ ಸೇನೆಗೆ ಗೌರವವನ್ನ ಸಲ್ಲಿಸಲು ಹಾಗೂ ರಾಷ್ಟ್ರ ರಕ್ಷಣೆಗಾಗಿ ಬಿಜೆಪಿ ಹಾಗೂ ವಿವಿಧ ಸಂಘ ಸಂಸ್ಥೆಯಿಂದ ತಿರಂಗ ಯಾತ್ರೆ ಕಾರ್ಯಕ್ರಮ ನಡೆಸಲಾಯಿತು. ಕೋಲಾರ ನಗರದ ನಚಿಕೇತನ ನಿಲಯ ಆವರಣದಲ್ಲಿ ತಿರಂಗ ಯಾತ್ರೆಗೆ ಚಾಲನೆ ನೀಡಲಾಯಿತು. ಕೋಲಾರ ನಗರದಲ್ಲಿ 1.5 ಕಿಲೋಮೀಟರ್ ಉದ್ದದ ತಿರಂಗ ಹಿಡಿದು ದೇಶ ಪ್ರೇಮಿಗಳ ಕಾಲ್ನಡಿಗೆಗೆ ಜಾಥವನ್ನ ನಡೆಸಿದ್ರು. ತಿರಂಗ ಯಾತ್ರೆಯಲ್ಲಿ ಮಾಜಿ ಸಚಿವ ವರ್ತೂರು ಪ್ರಕಾಶ್, ಮಾಜಿ ಸಂಸದ ಎಸ್ ಮುನಿಸ್ವಾಮಿ, ಮಾಜಿ ಶಾಸಕ ಮಂಜುನಾಥ್ ಗೌಡ, ಬಿಜೆಪಿ ಮುಖಂಡರು, ಯೋಧರು, ಮಾಜಿ ಸೈನಿಕರು, ಎನ್ಸಿಸಿ ವಿದ್ಯಾರ್ಥಿಗಳು ಸೇರಿ 1000ಕ್ಕೂ ಹೆಚ್ಚು ಜನರು ತಿರಂಗ ಯಾತ್ರೆಯಲ್ಲಿ ಭಾಗಿಯಾಗಿದ್ರು.
भारत माता की जय। मातरम वंदे मातरम वंदे मातरम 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 वंदे मातरम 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 वंदे मातरम। भारत माता की जय।
ಗ್ರೇಟರ್ ಬೆಂಗಳೂರು ನಿರ್ಧಾರವನ್ನ ಸರ್ಕಾರ ಹಿಂದಕ್ಕೆ ತೆಗೆದುಕೊಳ್ಳಬೇಕು, ಇಲ್ಲವಾದಲ್ಲಿ ಇಡೀ ಬೆಂಗಳೂರಿನಾದ್ಯಂತ ಹೋರಾಟವನ್ನ ಮಾಡ್ತೀವಿ ಅಂತ ಕನ್ನಡ ಪರ ಹೋರಾಟಗಾರ ವಾಟಾಳ್ ನಾಗರಾಜ್ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಬೆಂಗಳೂರಿನಲ್ಲಿ ಸುದ್ದಿಗೋಷ್ಠಿ ಮಾಡಿ ಮಾತನಾಡಿದ ಅವರು, ಬೆಂಗಳೂರು ನಿರ್ಮಾಣ ಮಾಡಿದ್ದು ಕೆಂಪೇಗೌಡರು. ಗ್ರೇಟರ್ ಬೆಂಗಳೂರು ಮೂಲಕ ಕರ್ನಾಟಕ ಸರ್ಕಾರ ಬೆಂಗಳೂರಿನ ನಿರ್ನಾಮ ಮಾಡಲು ಹೊರಟಿದೆ. ಇದು ಸರಿಯಿಲ್ಲ. ಯಾಕೆ ಮಾಡಿದ್ರು ಅನ್ನೋದು ಅವರು ಗಂಭೀರವಾಗಿ ಯೋಚನೆ ಮಾಡಬೇಕು. ನಿಜವಾಗಿ ಬೆಂಗಳೂರಿಗೆ ಒಂದು ಕೆಟ್ಟ ಅಪಶಕುನ ಇದು. ಇದರಿಂದ ಆಗುವ ಅನಾಹುತ ಹೆಚ್ಚಿದೆ. ಚುನಾವಣೆಯನ್ನ ಮುಂದೆ ಹಾಕುವ ಹುನ್ನಾರ ಇದರಲ್ಲಿದೆ. ಗ್ರೇಟರ್ ಬೆಂಗಳೂರು ವಾಪಸ್ ಪಡಿಬೇಕು, ಮುಂದೆ ಚುನಾವಣೆ ಮಾಡಬೇಕು. ಇಲ್ದಿದ್ರೆ ಬೆಂಗಳೂರು ಬಂದಿಗೆ ಕರೆ ನೀಡ್ತೀವಿ, ಸರ್ಕಾರದ ವಿರುದ್ಧ ಗುಡುಗಿದ್ರು.
ಈ ಕಡೆ ಕನಕಪುರದವರೆಗೆ, ಈ ಕಡೆ ರಾಮದುರ್ಗದವರೆಗೆ ಇದೆಲ್ಲ ನೀವು ವಿಸ್ತಾರ ಮಾಡಿ ಒಂದೊಂದು ಮೇಯರ್, ಒಂದು ಈಗ ಸದ್ಯಕ್ಕೆ ನೀವು 3 ಜನ ಮೇಯರ್ ಇಟ್ಕೊಂಡಿದ್ರಿ. ಒಬ್ಬ ಮೇಯರ್ ಇದ್ರೆ ಗೌರವ. ಇದರ ವಿರುದ್ಧ ನಾವು ಅದ್ಭುತವಾಗಿ ನಾಗರಿಕ ಚಳವಳಿಯನ್ನ ಆರಂಭ ಮಾಡ್ತೇವೆ. ಬೆಂಗಳೂರಿನಲ್ಲಿ ಸುಮಾರು ಎಲ್ಲ ಕಡೆ ಇದನ್ನ ನಾವು ತೀರ ಡಂಗೂರ ಹೊಡಿತೀವಿ. ಎಲ್ಲ ಕಡೆ ಡಂಗೂರ ಸಾರ್ತೀವಿ. ಇವತ್ತು ಹಿಂಗಾಗಿದೆ, ಇದಾಗಿದೆ, ಇದಾಗಿದೆ ಅಂತೇಳಿ. ಕಸಕ್ಕೆ ಹಾಕಿದ್ರು, ಕಸದ ಮೇಲೆ ಹಾಕಿದ್ರು, ಎಲ್ಲದರ ಮೇಲೆ ಹಾಕಿದ್ರು. ವಿದ್ಯುತ್ ಶಕ್ತಿ ಆಯಿತು, ಹಾಲಾಯ್ತು, ಡೀಸೆಲ್ ಆಯಿತು, ಪೆಟ್ರೋಲ್ ಆಯಿತು, ನೀರಾಯಿತು, ಹಾಕಿ ಹಾಕಿ ಜನಗಳನ್ನ.
ಋಷಿಕೇಶ ಏಮ್ಸ್ನಿಂದ ಕೇದಾರ್ನಾಥಕ್ಕೆ ಬಂದಿದ್ದಂತಹ ಏರ್ ಆಂಬ್ಯುಲೆನ್ಸ್ ಹೆಲಿಕಾಪ್ಟರ್ ಲ್ಯಾಂಡಿಂಗ್ ವೇಳೆ ಪತನಗೊಂಡಿದೆ. ಸೊ ಋಷಿಕೇಶ ಏಮ್ಸ್ನಿಂದ ತುರ್ತು ವೈದ್ಯಕೀಯ ಸೇವೆಯ ಅಡ್ಡಿ ರೋಗಿಯನ್ನ ಕರೆದೊಯ್ಯಲು ಕೇದಾರ್ನಾಥಕ್ಕೆ ಹೆಲಿಕಾಪ್ಟರ್ ಬಂದಿತ್ತು. ಹೆಲಿಪ್ಯಾಡ್ನಲ್ಲಿ ಲ್ಯಾಂಡಿಂಗ್ ಇಳಿಸಲಾಗುತ್ತಿತ್ತು. ಆದರೆ ಹೆಲಿಪ್ಯಾಡ್ಗೆ ಇನ್ನು 20 ಮೀಟರ್ ದೂರದಲ್ಲಿರುವಾಗ ಹಿಂಭಾಗ ಮುರಿದು ಹೆಲಿಕಾಪ್ಟರ್ ಪತನಗೊಂಡಿದೆ. ಅದೃಷ್ಟವಶಾತ್ ಯಾವುದೇ ಅನಾಹುತ ಸಂಭವಿಸಿಲ್ಲ. ಏರ್ ಆಂಬ್ಯುಲೆನ್ಸ್ನಲ್ಲಿದ್ದಂತಹ ಇಬ್ಬರು ವೈದ್ಯರು, ಪೈಲಟ್ ಸುರಕ್ಷಿತವಾಗಿದ್ದಾರೆ. ಮೇಲ್ನೋಟಕ್ಕೆ ತಾಂತ್ರಿಕ ದೋಷದಿಂದ ಘಟನೆ ಸಂಭವಿಸಿರಬಹುದು ಅಂತ ಹೇಳಲಾಗ್ತಾ ಇದೆ. ಚಾಮರಾಜನಗರದ ಮಹದೇಶ್ವರ ಬೆಟ್ಟದಲ್ಲಿ ಹುಲಿಯನ್ನ ನೋಡಿ ಪ್ರವಾಸಿಗರು ಫುಲ್ ಖುಷಿಯಾಗಿದ್ದಾರೆ. ಕೆರೆಯಲ್ಲಿ ಈಜಾಡುತ್ತಾ ಹನೂರು ತಾಲೂಕಿನ ಮಲೆ ಮಹದೇಶ್ವರ ವನ್ಯಜೀವಿ ವಲಯ ವ್ಯಾಪ್ತಿಯಲ್ಲಿ ಹುಲಿ ದರ್ಶನ ನೀಡಿತ್ತು. ಹನೂರು ಬಫರ್ ವಲಯದ ಪಚ್ಚೆ ದೊಡ್ಡಿಗಸ್ತಿನ ಸುಂಕದಕಟ್ಟೆ ಅರಣ್ಯ ಪ್ರದೇಶದ ಉಡುತೊರೆ ಹಳ್ಳದಲ್ಲಿ ಹುಲಿ ಕಾಣಿಸಿಕೊಂಡಿತ್ತು. ಸತತವಾಗಿ ಸುರಿದ ಮಳೆಗೆ ಕೆರೆಕಟ್ಟೆಗಳು ತುಂಬಿದ್ವು. ಹಚ್ಚ ಹಸಿರಿನ ನಡುವೆ ಕೆರೆಯಲ್ಲಿ ಹುಲಿ ರಿಲ್ಯಾಕ್ಸ್ ಮೂಡಿಗೆ ಜಾರಿತು. ನೀರಿಗಿಳಿದು ಆಟವಾಡುತ್ತಿದ್ದಂತಹ ಹುಲಿ ಕಂಡು ಪ್ರವಾಸಿಗರು ಖುಷಿಪಟ್ರು. ಹುಲಿ ನೀರಿನಲ್ಲಿ ಈಜಾಡುವ ದೃಶ್ಯ ಪ್ರವಾಸಿಗರ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ.
ಇದಾಗಿತ್ತು ಈವರೆಗಿನ ಸೂಪರ್ ಪ್ರೈಮ್ ನ್ಯೂಸ್. ಬಿಟಿವಿ, ಇದು ಭರವಸೆ ಬೆಳಕು. ವಿಶೇಷ ಸೂಚನೆ: ನಿಮ್ಮ ನೆಚ್ಚಿನ BTV ಕನ್ನಡದ ಸಾಮಾಜಿಕ ಜಾಲತಾಣಗಳಾದ ಫೇಸ್ಬುಕ್, ಯೂಟ್ಯೂಬ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ಜಾಹೀರಾತು ನೀಡಲು ಕೆಳಕಂಡ ವಿಳಾಸವನ್ನ ಕೂಡಲೇ ಸಂಪರ್ಕಿಸಿ.
ಶಾಲಿಮಾರ್ ಗೋಲ್ಡ್ ಟೀ ಕರ್ನಾಟಕದ ಅತ್ಯಂತ ರುಚಿಕರ ಚಹಾ. ಪ್ರತಿ ಗುಟುಕಿನಲ್ಲೂ ರಸಸ್ವಾದ.
ಆಯ್ದ ಚಹಾ ಎಲೆಗಳನ್ನು ವಿಶೇಷ ಸ್ವಾದಕ್ಕೆ ಸಂಸ್ಕರಿಸಿದ ಶಾಲಿಮಾರ್ ಗೋಲ್ಡ್ ಟೀ.